ದೆಹಲಿಯ ಭೇಟಿ ಎಲ್ಲೋ ಒಂದು ಕಡೆ ದಕ್ಕದೇ ಇರುವ ಹಿನ್ನೆಲೆಯಲ್ಲಿ ಶಿರಡಿಯಿಂದ ವಾಪಸ್ ಬಂದಂಥ DK Shivakumar ದಿಢೀರಾಗಿ ದೆಹಲಿಗೆ ಯಾಕೆ ಪ್ರಯಾಣ ಮಾಡಿದರು? DK Shivakumar ಅವರ ಎದುರು ತನ್ನ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳುವ ಕೊನೆಯ ದಾಳವನ್ನ ಸಿದ್ದರಾಮಯ್ಯನವರು ಉರುಳಿಸ್ತಾ ಇದ್ದಾರ? ಹಾಗಾದರೆ ಕೊನೆಗೂ ಕಾಂಗ್ರೆಸ್ಸಿನಲ್ಲಿ ಬಲ ಪ್ರದರ್ಶನಕ್ಕೆ ಯಾವ ಅವಕಾಶವೂ ಇಲ್ಲ. ಹೈಕಮಾಂಡಿನ ನಿರ್ಧಾರದ ಮೇಲೆ ನಮ್ಮ ಪಕ್ಷ ನಡೆಯುವುದು. ಹೈಕಮಾಂಡ್ ಈಗಾಗಲೇ ನಿರ್ಧಾರ ಮಾಡಿ ಆಗಿದೆ, ಆದ್ರಿಂದ ನಮಗೆ ಯಾವುದೇ ಭಯವೂ ಇಲ್ಲ. ಪ್ರತಿ ಸಾರಿ ಮುಖ್ಯಮಂತ್ರಿ ಪದವಿಗೆ ಬಂದಂಥವರು ಹೈಕಮಾಂಡಿನ ನೆರಳಲ್ಲಿ ಆ ಪದವಿಗೆ ಕುತ್ತು ಬಂದಾಗ ಮೊದಲಾಡುವ ಮಾತೇ ಇದು, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸಿಎಂ ಕುರ್ಚಿಯ ಕಾದಾಟ ಅಥವಾ ಬಡಿದಾಟ ಹೊಯ್ದಾಟ ನಿರಂತರವಾಗಿ ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇದೆ, ಬೇರೆ ಬೇರೆ ರೀತಿಯ ವ್ಯಾಖ್ಯಾನ ನಡೀತಾ ಇದೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ DK Shivakumar ಮುಖ್ಯಮಂತ್ರಿ ಆಗುವ ಕನಸಿಗೆ ದೆಹಲಿಯ ಅಖಾಡದಲ್ಲೇ ನಿಂತು ಸಿದ್ದರಾಮಯ್ಯನವರು ಕೊಳ್ಳಿಯನ್ನು ಇಟ್ಟಿದ್ದಾರೆ ಅನ್ನುವುದು ಒಂದು ಖಚಿತವಾದ ವ್ಯಾಖ್ಯಾನ ಅನ್ನುವ ರೀತಿಯಲ್ಲೂ ರಾಜಕೀಯ ವಿಶ್ಲೇಷಣೆ ನಡೀತಾ ಇದೆ. ನಾನೇ ಮುಖ್ಯಮಂತ್ರಿ 5 ವರ್ಷ, ಕುರ್ಚಿಯ ಬದಲಾವಣೆ ಇಲ್ಲ, ಅಧಿಕಾರದ ಹಸ್ತಾಂತರದ ಯಾವ ಚರ್ಚೆಯೂ ಹೈಕಮಾಂಡಿನ ಎದುರಿಲ್ಲ, ಸಿಎಂ ಕುರ್ಚಿ ಖಾಲಿ ಇಲ್ಲ. ಈ ರೀತಿಯ ಮಾತುಗಳ ಮೂಲಕ ಸಿದ್ದರಾಮಯ್ಯನವರು ತನ್ನ ಕುರ್ಚಿಯ ಭದ್ರತೆಯನ್ನು ಮತ್ತು ಮುಂದೆ ಒಂದು ಹೆಜ್ಜೆಯನ್ನು ಇಟ್ಟು ಶಾಸಕರ ಬೆಂಬಲ, ಶಾಸಕರ ಒಂದು ಒಲವು ಯಾವ ನಾಯಕತ್ವದ ಮೇಲೆ ಇದೆ ಅನ್ನೋದು ಸರ್ವತ್ರ ನಾಯಕತ್ವದ ಒಂದು ತೀರ್ಮಾನದ ಒಂದು ರೀತಿ, ನೀತಿ, ತರೀಕ ಅನ್ನೋದು ಪ್ರಜಾಪ್ರಭುತ್ವದ ಒಂದು ನೆಲೆಗಟ್ಟು. ಆ ಪ್ರಯೋಗವನ್ನು, ಆ ಅಸ್ತ್ರವನ್ನು ಸಿದ್ದರಾಮಯ್ಯನವರು ಬಳಸಿದ್ದಾರೆ. ನಮ್ಮ ಮಧ್ಯೆ ಯಾವುದೇ ವೈಷಮ್ಯ ಇಲ್ಲ, ನಮ್ಮ ಮಧ್ಯೆ ಯಾವುದೇ ರೀತಿಯ ತಕರಾರಿಲ್ಲ, ಸಿಎಂ ಕುರ್ಚಿ ಅಥವಾ ಇನ್ನೊಂದಕ್ಕೋ ಯಾವುದೇ ರೀತಿಯ ಜಗಳಗಳಿಲ್ಲ ಅಂತ ಹೇಳಿ ನಂದಿ ಬೆಟ್ಟದ ಕ್ಯಾಬಿನೆಟ್ ಒಂದು ಮೀಟಿಂಗಿನ ಪೂರ್ವಭಾವಿಯಾಗಿ ಮೊದಲನೇ ದಿನ ವೇದಿಕೆಯಲ್ಲೇ ಅಪ್ಪಿಡ್ಕೊಂಡಂಥ DCM CMನ ಮಧ್ಯೆ ಕುರ್ಚಿಯ ಕಾದಾಟ ಯಾವ ಅತಿರೇಕಕ್ಕೆ ಹೋಗಿದೆ ಅನ್ನೋದಕ್ಕೆ ಸ್ವತಃ ಸಿದ್ದರಾಮಯ್ಯನವರೇ ದೆಹಲಿಯಿಂದಲೇ ನಮಗೆ ಆಹಾರವನ್ನು ಕೊಟ್ಟಿದ್ದಾರೆ.
ಹಾಗಾದರೆ ಈಗಿನ ಪರಿಸ್ಥಿತಿಯಲ್ಲಿ DK Shivakumar ನಿರ್ಣಾಯಕವಾದ ಹೈಕಮಾಂಡಿನ ಮೀಟಿಂಗಿನ ಒಟ್ಟಿಗೆ ತನ್ನ ಎಲ್ಲ ನೀತಿ ನಿಲುವನ್ನು ಸ್ಪಷ್ಟಪಡಿಸಬೇಕು ಅಂತ ಕಾದು ಕೂಡ ಒಂದೆರಡು ಮೀಟಿಂಗ್ ಮಾಡಿಯೂ ಒಂದು ಆತ್ಯಂತಿಕವಾದ ಮೀಟಿಂಗು ಅಥವಾ ಹೈಕಮಾಂಡಿನ ಭೇಟಿ ಸಾಧ್ಯವಾಗದೆ ಅವರು ಬೆಂಗಳೂರಿಗೆ ಮರಳಿದರು. ಇದೇ ಕತೆ ಸಿದ್ದರಾಮಯ್ಯನವರಿಗೂ ಆಗಿತ್ತು. ಆದರೆ ಸಿದ್ದರಾಮಯ್ಯನವರು ನಾನೇ ಮುಖ್ಯಮಂತ್ರಿ ಅನ್ನುವಂಥ ದಾಳವನ್ನು ಉರುಳಿಸಿ ಬಂದ ಮೇಲೆ ಅದಕ್ಕೆ ಪ್ರತಿ ದಾಳಿಯನ್ನು DK Shivakumar ಯಾವ ಮಟ್ಟದಲ್ಲಿ ಮಾಡ್ತಾರೆ ಅನ್ನೋದು ಇಡೀ ಕರ್ನಾಟಕದ ರಾಜಕೀಯದ ಬಹಳ ಕುತೂಹಲದ ಕಣವಾಗಿತ್ತು. ಆದರೆ DK Shivakumar ಮೌನವನ್ನು ತಾಳಿದ್ದಾರೆ. ಮಾತಿಗಿಂತ ಮೌನ ಹೆಚ್ಚು ಪ್ರಬಲ. ಪ್ರಾರ್ಥನೆ ಮತ್ತು ಪ್ರಯತ್ನದ ಮಧ್ಯೆ ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫಲ ಕೊಡುತ್ತೆ ಅನ್ನುವ ನಂಬಿಕೆ ನನ್ನದು ಅಂತ 11 ಈಡ್ಗಾಯನ್ನು ಚಾಮುಂಡೇಶ್ವರಿಯ ಪಾದದಲ್ಲಿ ಒಡೆದವರು DK Shivakumar. ಹಾಗಾದರೆ ಈ ಮೌನ ಯಾಕೆ? ಈ ಮೌನ ವಹಿಸಿದ ಹಿನ್ನೆಲೆ ಏನು? ಇವೆಲ್ಲದರ ವಿಶ್ಲೇಷಣೆ ಮಾಡ್ತಾ ಇರುವ ಹೊತ್ತಿನಲ್ಲೇ DK Shivakumar ಒಂದು ಟ್ವೀಟನ್ನು ಮಾಡಿದ್ದಾರೆ. ಆ ಟ್ವೀಟ್ ಏನನ್ನು ಹೇಳ್ತಾ ಇದೆ ಅಂತಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ಮೌನದ ಟಾಸ್ಕನ್ನು ಕೊಟ್ಟಿದ್ದಾರೆ, ಆದ್ದರಿಂದ ನಾನು ಮೌನವಾಗಿದ್ದೇನೆ. ಅದರ ಮಧ್ಯೆಯೇ ಶುಕ್ರವಾರ ಸಂಜೆ ಹೈಕಮಾಂಡಿನ ಮೀಟಿಂಗಿಗೆ DK Shivakumar ಅವಕಾಶವನ್ನು ಕೇಳಿದರು. ಆದರೆ ಹೈಕಮಾಂಡ್ ಅವಕಾಶವನ್ನು ಕೊಟ್ಟಿಲ್ಲ. ಪತ್ನಿ ಸಮೇತ ಅವರು ದಿಢೀರಾಗಿ ಶಿರಡಿ ಸಾಯಿಬಾಬನ ದರ್ಶನಕ್ಕೆ ಹೊರಡ್ತಾರೆ. ದರ್ಶನವನ್ನು ಮುಗಿಸಿ ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಅಲ್ಲಿಂದಲೇ ದೆಹಲಿಗೆ ಪ್ರಯಾಣ ಮಾಡುವ ಕಾರ್ಯಕ್ರಮ ಇತ್ತು. ಆದರೆ ಹೈಕಮಾಂಡಿನ ಮೀಟಿಂಗು ಫಿಕ್ಸ್ ಆಗಿಲ್ಲದೆ ಇರುವ ಕಾರಣ ಅವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ತಕ್ಷಣ ಮತ್ತೆ ದೆಹಲಿಯ ಫ್ಲೈಟನ್ನು ಹತ್ತುತ್ತಾರೆ. ಇದು ಪಾಯಿಂಟ್. ಈಗ ಇದು ಕುತೂಹಲಕ್ಕೆ ಕಾರಣ. ದೆಹಲಿಯ ಭೇಟಿ ಎಲ್ಲೋ ಒಂದು ಕಡೆ ದಕ್ಕದೇ ಇರುವ ಹಿನ್ನೆಲೆಯಲ್ಲಿ ಶಿರಡಿಯಿಂದ ವಾಪಸ್ ಬಂದಂಥ DK Shivakumar ದಿಢೀರಾಗಿ ದೆಹಲಿಗೆ ಯಾಕೆ ಪ್ರಯಾಣ ಮಾಡಿದರು? ಅದಕ್ಕೆ ಅವರು ಟ್ವೀಟಲ್ಲಿ ಹೇಳುವ ಪ್ರಕಾರ, ಇದು ಖಾಸಗಿ ಭೇಟಿ, ನನಗೆ ಹೈಕಮಾಂಡಿಂದ ಬುಲಾವ್ ಬಂದಿಲ್ಲ, ನಾನು ಯಾವುದೇ ಹೈಕಮಾಂಡಿನ ಮೀಟಿಂಗ್ ಹೋಗ್ತಾ ಇಲ್ಲ. ಖಾಸಗಿ ಭೇಟಿಗೆ ಈ ಹೊತ್ತಿನಲ್ಲಿ DK Shivakumar ಅವರು ದೆಹಲಿಗೆ ಭೇಟಿ ಕೊಡ್ತಾರೆ ಅಂತಂದರೆ ಯಾವ ಮುಟ್ಟಾಳನು ನಂಬಲಾರ. ಕಾಂಗ್ರೆಸ್ಸಿನ ಸಿದ್ದು ಬಣದಲ್ಲಿ ಇದು ಈಗ ಬೆಂಕಿ ಬಿದ್ದಿದೆ. ಹಾಗಾದರೆ ಏನಾಗ್ತಾ ಇದೆ ಡೆಲ್ಲಿಯಲ್ಲಿ? ಅಧಿಕಾರದ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ ಮಾತಿನ ನಂತರವೂ ಕೂಡ DK Shivakumar ದೆಹಲಿಗೆ ಭೇಟಿ ಕೊಟ್ಟದ್ದು ಯಾಕೆ? ಇದರ ಮಧ್ಯೆ 2600 ಕೋಟಿ ಅಭಿವೃದ್ಧಿ ಕಾಮಗಾರಿಯ ಒಂದು ಲೋಕಾರ್ಪಣೆಯ ಕಾರ್ಯಕ್ರಮವನ್ನು ಮೈಸೂರಿನ ತನ್ನ ತವರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ ಇದೇ ಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಆದರೆ ಆ ಸಮಾವೇಶ ಕೇವಲ ಅಭಿವೃದ್ಧಿ ಕಾಮಗಾರಿಯ ಒಂದು ಲೋಕಾರ್ಪಣೆಯಷ್ಟೇ ಆಗದೇನೆ ಎಚ್.ಜಿ. ಮಹದೇವಪ್ಪನವರ, ಚಲುವರಾಯ ಸ್ವಾಮಿಯವರ ನೇತೃತ್ವದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸುವ ಒಂದು ಬಲ ಪ್ರದರ್ಶನದ ಅಖಾಡವಾಗಿ ಅದು ಈಗ ಕಾಣಿಸಿಕೊಳ್ತಾ ಇದೆ. ಅಂದರೆ DK Shivakumar ಅವರ ಎದುರು ತನ್ನ ಕುರ್ಚಿಯನ್ನು ಭದ್ರಪಡಿಸಿಕೊಳ್ಳುವ ಕೊನೆಯ ದಾಳವನ್ನು ಸಿದ್ದರಾಮಯ್ಯನವರು ಉರುಳಿಸ್ತಾ ಇದ್ದಾರೆ. ಹಾಗಾದರೆ ಒಂದು ದೆಹಲಿಯಲ್ಲೇ ಕೂತು ಹೈಕಮಾಂಡಿಗೆ ಒಂದು ಸೂಚನೆಯನ್ನ, ಎಚ್ಚರಿಕೆಯನ್ನ ಕೊಟ್ರ, ನೀವು ನನ್ನನ್ನು ಮುಟ್ಟಿದರೆ ನಾನು ಅಹಿಂದ ನಾಯಕ, ಮಾಸ್ ಲೀಡರ್, ಇವತ್ತು ನೀವು ನನ್ನನ್ನು ಮುಟ್ಲಿಕ್ಕೆ ಬಂದರೆ ಅದರ ಪರಿಣಾಮ ಬಹಳ ಕೆಟ್ಟದ್ದಾಗಿರುತ್ತೆ, ಎಚ್ಚರ ಅನ್ನುವ ಸಂದೇಶವನ್ನು ಹೈಕಮಾಂಡಿಗೆ ಒಪ್ಪಿಸಿದ್ರ, ನೀಡಿದ್ರ ಅನ್ನುವ ಪ್ರಶ್ನೆಯೂ ಈಗ ಕಾಡ್ತಾ ಇದೆ. ಅದರ ಮಧ್ಯೆ ಪ್ರತಿ ರಾಜಕಾರಣಿ ತನ್ನ ಕುರ್ಚಿಯ ಅಭದ್ರತೆ ಕಾಡಿದಾಗಲೆಲ್ಲ ಬಲ ಪ್ರದರ್ಶನಕ್ಕೆ ಮುಂದಾಗುವುದು ಪಕ್ಷಾತೀತವಾದಂಥ ಒಂದು ಪ್ರಕ್ರಿಯೆ. ಅದು ಯಡಿಯೂರಪ್ಪನವರು ಹಿಂದೆ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯನವರು 2 ವರ್ಷದ ತನ್ನ ಅವಧಿ ಮುಗಿದಾಗ ಸಾಧನಾ ಸಮಾವೇಶವನ್ನು ಮಾಡಿದರು. ಈಗ ಅದೇ ಮತ್ತೆ ಸಾಧನಾ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಆದರೆ ಇದರ ಮಧ್ಯೆ ಒಂದು ವಿಚಿತ್ರವಾದ ಬೆಳವಣಿಗೆ ಆಗಿದೆ. ನಾವು ಈಗ ತಾನೇ 5 ವರ್ಷ ಮುಖ್ಯಮಂತ್ರಿ, ಅಧಿಕಾರದ ಹಸ್ತಾಂತರೆಯ ಪ್ರಶ್ನೆ ಚರ್ಚೆಯಲ್ಲಿಲ್ಲ, ಮುಖ್ಯಮಂತ್ರಿಯ ಕುರ್ಚಿ ಖಾಲಿ ಇಲ್ಲ. ಈ ಮಾತುಗಳನ್ನು ಇಟ್ಟುಕೊಂಡು DK ಶಿವಕುಮಾರ್ನ ಬ್ರದರು DK Suresh ಆಡಿದಂಥ ಒಂದು ಪತ್ರಿಕಾಗೋಷ್ಠಿಯ ಮಾತುಗಳನ್ನು ಬಿಡಿಬಿಡಿಯಾಗಿ ನೀವು ನೋಡ್ತಾ ಹೋದರೆ ಇದರಲ್ಲಿ ಒಂದು ಹೊಸ ಹೊಳವು ಕಾಣಿಸ್ತಾ ಇದೆ. ಉರಿಯುವ ದೀಪ ಆರುವ ಮುಂದೆ ಅತ್ಯಂತ ಉಜ್ವಲವಾಗಿ ಕಾಣಿಸ್ಕೊಳ್ತದೆ, ಇದು ಪ್ರಾಕೃತಿಕವಾದದ್ದು. ಅದೇ ರೀತಿಯಲ್ಲಿ ತನ್ನ ಅಭದ್ರತೆ, ತನ್ನ ಕ್ಷೀಣತೆ, ತನ್ನ ದೌರ್ಬಲ್ಯ, ತನ್ನ ನಿರ್ಬಲತೆ, ಇದು ಮನುಷ್ಯನನ್ನು ಅತ್ಯಂತ ತೀವ್ರವಾಗಿ ಕಾಡಿದಾಗ ಮನುಷ್ಯ ತನ್ನ ಉಳಿವಿಗಾಗಿ ವ್ಯಗ್ರವಾಗಿ ವ್ಯತಿರಿಕ್ತವಾಗಿ ಊಳಿಡ್ತಾನೆ, ಮತ್ತೆ ಮಾತಿನ ಮೇಲೆ ಮಾತಿಡ್ತಾನೆ. ಅದರ ಜೊತೆಗೆ ನಾನೇ ನಾನೇ ಅನ್ನುವಂಥ ಒಂದು ಸಿದ್ಧಾಂತವನ್ನು ಮತ್ತು ಆ ಪ್ರತಿಷ್ಠಾಪನೆಯನ್ನು ಮುಂದೆ ಮಾಡುವಂಥದ್ದು ಸಹಜವಾದ ಪ್ರಕ್ರಿಯೆ. ಹಾಗಾದರೆ ಸಿದ್ದರಾಮಯ್ಯನವರಿಗೆ ಕುರ್ಚಿಯಿಂದ ನಾನು ಇಳಿಯುವುದು ಶತಸಿದ್ಧಗೊಳ್ತಾ ಇದೆ, ಅಧಿಕಾರದ ಹಸ್ತಾಂತರ ನವೆಂಬರ್ ಅಥವಾ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಗ್ಯಾರಂಟಿ ಅನ್ನುವಂಥ ಒಳಭಯ ಕಾಡಿದೆಯಾ? ಯಾಕೆ ಈ ಮಾತು ಅಂತಂದರೆ DK Suresh ಆ ರೀತಿ ಮಾತಾಡ್ತಾರೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ ಅವರು, ಯಾವುದೇ ಒಬ್ಬ ಮಹಾನಾಯಕ ತನ್ನ ಆಚಾರ ವಿಚಾರ ಮಾತಿಗೆ ಬದ್ಧವಾಗಿರಬೇಕು, ತಾನೇ ಹಾಕಿಕೊಂಡಂಥ ಲಕ್ಷ್ಮಣ ರೇಖೆಯನ್ನು ದಾಟುವ ಕೆಲಸವನ್ನು ಮಾಡಬಾರ್ದು, ತಾನೇ ಹಾಕಿಕೊಂಡ ಲಕ್ಷ್ಮಣ ರೇಖೆಯನ್ನು ಅದರ ಒಳಗಡೆನೆ ಬದುಕುವಂಥ ಮತ್ತು ವ್ಯವಹರಿಸುವಂಥ ಒಂದು ನಡೆ ನುಡಿಯನ್ನು ಹೊಂದಿದ್ರೆ ಅದು ಮಾರ್ಗದರ್ಶಿ ಆಗತ್ತೆ, ಮಾದರಿ ಆಗತ್ತೆ. ಆವಾಗ ಪತ್ರಕರ್ತರು ಕೇಳ್ತಾರೆ, ಹಾಗಾದರೆ ಇದು ಮೋದಿಗೆ ಮಾತ್ರನೋ ನಿಮ್ಮ ರಾಜ್ಯದ ರಾಜಕಾರಣಿಗಳಿಗೋ? ನೀವು ಕೇಳಿದವರಿಗೆ ಕೇಳಿ, ಹೇಳಿದವರಿಗೆ ಕೇಳಿ ಅಂತ ಬಹಳ ವಿಚಿತ್ರವಾಗಿ ನಗ್ತಾರೆ. ಇದರ ಅರ್ಥ ಏನು
ರಾಜಕಾರಣದಲ್ಲಿ ನಿವೃತ್ತಿ ಇಲ್ಲ, ಇಚ್ಛಾಶಕ್ತಿ ಇರಬೇಕು. ಜೊತೆಗೆ ಅವರವ್ರು ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳು, ಅವರೇ ಹಾಕೊಂಡಿರ್ತಕ್ಕಂಥ ಲಕ್ಷ್ಮಣ ರೇಖೆಗಳನ್ನು ದಾಟೋದು ಹೇಗೆ ಅನ್ನೋದು ಕೂಡ ಭಾಳ ಮುಖ್ಯ ಆಗ್ತದೆ. ಸೊ ಅವರು ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಿರ್ಬೇಕು. ಯಾರೇ ಒಬ್ಬರು ನಾಯಕರಾದಂಥವರು, ನಾಯಕತ್ವವನ್ನು ವಹಿಸ್ಕೊಂಡಂಥವ್ರು ಮತ್ತೊಬ್ಬರಿಗೆ ಮಾರ್ಗದರ್ಶಕರಾಗಿರಬೇಕು ಅಂತ ಅಂದಾಗ ಅವರು ಶಾಶ್ವತವಾಗಿ ಉಳಿತಾರೆ.
ಮೋದಿಯವ್ರಿಗೆ ಹೇಳಿದ್ರೆ ನಮ್ಮ ರಾಜ್ಯ ನಾಯಕರಿಗೆ.
ನೀವು ಕೇಳಿದವ್ರಿಗೆ ಹೇಳಿದೆ.
ಅಂದರೆ, ಅಧಿಕಾರದ ಹಸ್ತಾಂತರಕ್ಕೆ ಒಪ್ಪಿಕೊಂಡಿದ್ದೀರಿ, ಎರಡೂವರೆ ಎರಡೂವರೆ ವರ್ಷದ ಸೂತ್ರ ಸಂಧಾನ ನಡೆದಿದೆ, ಆ ಕಾರಣಕ್ಕಾಗಿ ನಿಮಗೆ ಪ್ರಥಮ ಪಾದದಲ್ಲಿ ನೀವು ಮುಖ್ಯಮಂತ್ರಿ ಆಗಿರ್ತೀರಿ, ದ್ವಿತೀಯ ಪಾದದಲ್ಲಿ DK Shivakumar ಮುಖ್ಯಮಂತ್ರಿ. ಈ ಮಾತಿಗೆ ಬದ್ಧರಾಗಿರಿ. ಇದು DK Shivakumar ಅವರ ಮಾತಿನ ಮರ್ಮ. ಅದರ ಜೊತೆಗೆ ಅವರು ಹೇಳಿದರು, ಬಲಾಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಆಮೇಲೆ DK Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋದನ್ನು ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ದೆಹಲಿಯಲ್ಲಿ ಹೇಳಿದ್ದಾರೆ ಅಂತ DK Suresh ಅವರಿಗೆ ಹೇಳಿದಾಗ ಬಹಳ ಕೂಲಾಗಿ, ಬಹಳ ನಗುಮುಖದಿಂದ, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ಲದೇ ಅವರು ಮಾತಾಡಿದ ರೀತಿಯನ್ನು ನೋಡಿದರೆ, ಏಯ್ ನೀವು ಏನು ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ರಿ ಅಂತ ಸಂದರ್ಭ ಬಂದಾಗ ನಮ್ಮ ದಾಳವನ್ನು ನಾವು ಉರುಳಿಸ್ತೇವೆ ಅನ್ನುವಂಥ ಒಂದು ಖಚಿತವಾದ ನೆಲೆಯಲ್ಲಿದ್ದ ಹಾಗೆ ಕಾಣ್ತಾ ಇತ್ತು. ಅಕ್ಟೋಬರ್ ಅಥವಾ ನವಂಬರೋ ಸೆಪ್ಟೆಂಬರೋ ಇನ್ನೂ ಬಹಳಷ್ಟು ಸಮಯ ಇದೆ, ಈಗ ಯಾಕೆ ನಾವು ಮಾತಾಡೋಣ, ನಮ್ಮ ಸ್ಥಾನ ಭದ್ರವಾಗಿದೆ, ಹೈಕಮಾಂಡು ಮಾತು ಕೊಟ್ಟಿದೆ, ಸೋನಿಯಾ ಮತ್ತು ಪ್ರಿಯಾಂಕಾ ಗಾಂಧಿಯವರ ನೇತೃತ್ವದಲ್ಲಿ ಆದಂಥ ಮಾತುಕತೆ ಅದು. ಮಧ್ಯದಲ್ಲಿ ಸ್ವಲ್ಪ ಈ ಅಲ್ಲಾಟೋಪಿ ರಾಹುಲ್ ಗಾಂಧಿ ಅಲ್ಲಾಡಿಸ್ತಾ ಇದ್ದ, ಆದರೆ ಅವರೂ ಕೂಡ ಈಗ ಸಿದ್ದರಾಮಯ್ಯನವರ ಪರವಾಗಿ ಇಲ್ಲ.
ಮತ್ತು ಇಡೀಯದಾಗಿ ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಯಾವ ಸಂದರ್ಭದಲ್ಲೆಲ್ಲ ತಾಪತ್ರಯ, ಯಾವ ಸಂದರ್ಭದಲ್ಲ ಇಕ್ಕಟ್ಟು ಬಿಕ್ಕಟ್ಟು ಬಂದಿದೆಯೋ ಆವಾಗೆಲ್ಲ ರಾಷ್ಟ್ರಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ಅದನ್ನು ಸಂಪೂರ್ಣವಾಗಿ ತನ್ನ ಹೆಗಲ ಮೇಲೆ ಹೊತ್ತು ತನ್ನ ವೈಯಕ್ತಿಕ ಬದುಕನ್ನು ಕೂಡ ಪಣಕ್ಕಿಟ್ಟು ಅಹಮದ್ ಪಟೇಲ್ ಅವರ ರಾಜ್ಯಸಭಾ ಸೀಟಿಗೆ ಸಂದರ್ಭಕ್ಕೆ ಅಹಮದ್ ಪಟೇಲ್ ಅವರನ್ನೇ ಎತ್ತಲಿಕ್ಕೆ ಹೊರಟಂಥ ಅಮಿತ್ ಶಾ ಅವರ ಎದುರು ನಿಂತು ಈಗಲ್ಟನ್ ರೆಸಾರ್ಟಲ್ಲಿ ಅವರನ್ನು ತಂದು ಕೂಡಿಸಿ ಅದನ್ನು ಅತ್ಯಂತ ನಾಜೂಕಾಗಿ ಹ್ಯಾಂಡಲ್ ಮಾಡಿದ್ದು ಯಾರಾದರೂ ಇದ್ದರೆ ಅದು DK Shivakumar. ಅದು ಫೇಲ್ ಮಾಡಿದ್ದಿದ್ರೆ, ಅಮಿತ್ ಶಾ ಅವರ ರಣತಂತ್ರವನ್ನು ಫೇಲ್ ಮಾಡಿದ್ದಿದ್ರೆ ಅದು DK Shivakumar. ಅದರ ನಂತರ ED ಮತ್ತು IT ದಾಳಿ ಆಯಿತು, ಆಮೇಲೆ ಅವರು ಜೈಲಿಗೆ ಹೋದರು. ಅದಕ್ಕೂ ಮತ್ತು ಇದಕ್ಕೂ ಎಲ್ಲವೂ ಸಮೀಕರಿಸಿ ನೋಡಲಾಯಿತು, ಅದಕ್ಕೂ ಕೇರ್ ಮಾಡಿಲ್ಲ. ತಿಹಾರ್ ಜೈಲಿನಲ್ಲಿ DK Shivakumar ಇದ್ದಾಗ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಸ್ವತಃ ಹೋಗಿ ಅವರನ್ನು ಮಾತಾಡಿಸಿ ಬಂದದ್ದನ್ನು ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣ ಇದೆ ಅಲ್ಲಿ. ಅಂದರೆ DK Suresh ಏನು ಹೇಳ್ತಾರೆ, ಬಲಾಬಲ ಪ್ರದರ್ಶನ ಯಾಕೆ ಮಾಡಬೇಕು? KPCC ಅಧ್ಯಕ್ಷರಿದ್ದಾರೆ ಅವರು, 136 ಜನರಿಗೂ ಬಿ ಫಾರ್ಮ್ ಕೊಟ್ಟದ್ದೇ ನಮ್ಮ ಅಣ್ಣ. ಹಾಗಿರುವಾಗ ನೀವು ಶಾಸಕರ ಬಲಾಬಲ ಪ್ರಶ್ನೆ ಯಾಕೆ ಬರಬೇಕು? ಈಗ ಅದರ ಮಹತ್ವವೇ ಇಲ್ಲ, ಈಗ ಅದರ ಅಗತ್ಯವೂ ಇಲ್ಲ. ಮತ್ತೆ DK Shivakumar ಅವರಿಗೆ ಅವಸರ ಇಲ್ಲ ಅಂತ ಹೇಳಿದ್ದಾರೆ.
ಶಿವಕುಮಾರು ಆತುರದಲ್ಲಿಲ್ಲ, ಆತಂಕದಲ್ಲೂ ಇಲ್ಲ. ಇಲ್ಲಿ ಬಲಾಬಲ ಪ್ರದರ್ಶನ ಮಾಡುವಂಥ ವ್ಯಕ್ತಿತ್ವ ಶಿವಕುಮಾರ್ದಿಲ್ಲ.
ಯಾಕೆ ಅವಸರ ಇಲ್ಲ ಅಂತಂದರೆ ಇನ್ನೂ ಸಮಯ ಇದೆ, ಮಾತಾಡುವ ಅವಕಾಶವೇ ಇಲ್ಲ, ಎಲ್ಲವೂ ನಿರ್ಧಾರದ ಆಗಿ ಹೋಗಿದೆ ಅನ್ನುವ ರೀತಿಯಲ್ಲಿ DK Suresh ಅವರು ಮಾತಾಡಿದ್ದನ್ನು ನೋಡಿದರೆ ಇಲ್ಲಿ ಬಲಾಬಲದ ಪ್ರದರ್ಶನ ಅಂತ ಬಂದಾಗ ಅವರು ಮತ್ತೊಮ್ಮೆ ಹೇಳ್ತಾರೆ, ಯಾರು ಆ ಮಾತಾಡಿದ್ದಾರೋ ಅವರ ಹತ್ರ ಹೋಗಿ ಕೇಳಿ. ಕೊನೆಗೂ ಕಾಂಗ್ರೆಸ್ಸಿನಲ್ಲಿ ಬಲ ಪ್ರದರ್ಶನಕ್ಕೆ ಯಾವ ಅವಕಾಶವೂ ಇಲ್ಲ. ಹೈಕಮಾಂಡಿನ ನಿರ್ಧಾರದ ಮೇಲೆ ನಮ್ಮ ಪಕ್ಷ ನಡೆಯುವುದು. ಹೈಕಮಾಂಡ್ ಈಗಾಗಲೇ ನಿರ್ಧಾರ ಮಾಡಿ ಆಗಿದೆ. ಆದ್ದರಿಂದ ನಮಗೆ ಯಾವುದೇ ಭಯವೂ ಇಲ್ಲ, ಯಾವ ಆತಂಕವೂ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಆತಂಕವೂ ಇಲ್ಲ, ಅವಸರವೂ ಇಲ್ಲ. ಹಾಗಾಗಿ DK Shivakumar ನನಗೆ ಮಲ್ಲಿಕಾರ್ಜುನ ಖರ್ಗೆ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ, ಇದರ ಮೀನಿಂಗ್ ಏನು? ಮಲ್ಲಿಕಾರ್ಜುನ ಖರ್ಗೆ ಕೊಟ್ಟ ಟಾಸ್ಕ್ಗೆ ಅದು ಅತಿರೇಕವಾಗಿ ಏನನ್ನು ಮಾತಾಡಬೇಡಿ, ಮೌನವಾಗಿರಿ, ಕೂಲಾಗಿರಿ. ಇಳಿದು ಹೋಗುವಾಗ ಅವರು ಏನು ಬೇಕಾದರೂ ಮಾತಾಡಲಿ, ಅದು ಇಳಿದು ಹೋಗುವವರ ಸಮಸ್ಯೆ. ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ನೀವು ಸಂಯಮದಿಂದ ಇರತಕ್ಕದ್ದು. ತೀರ್ಮಾನ ಆಗಿದೆ, ಪದಗ್ರಹಣಕ್ಕೆ ಡೇಟ್ ಕೂಡ ಫಿಕ್ಸ್ ಆಗಿದೆ, ಆದ್ದರಿಂದ you don't worry ಅನ್ನುವಂಥ ಒಂದು ಮಾತನ್ನು ಬಹುಶಃ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರಿಂದಲೇ DK Shivakumar ಕೂಲಾಗಿದ್ದಾರೆ, ಆರಾಮಾಗಿದ್ದಾರೆ. ನೀವು ಶಾಸಕರ ಬೆಂಬಲ ಅವರಿಗಿಲ್ಲ ಅಂತ ಹೇಳಿ. ಮತ್ತು ಇನ್ನೊಂದು DK Suresh ಒಂದು ಮಾತನ್ನು ಬಹಳ ಚೆನ್ನಾಗಿ ಹೇಳಿದ. ನನಗೆ ಆಶ್ಚರ್ಯ ಆಗೋದು ಅಂದರೆ, ಹೊಡೆಬಡಿ ಕಡಿ ಸಂಸ್ಕೃತಿಯಿಂದ ಬಂದವರು, ಅವಸರದ ಸಂಸ್ಕೃತಿಯಿಂದ ಬಂದವರು, ಒಂದು ರೀತಿಯ ಮಾತಿಗಿಂತ ಕೈ ಮುಂದೆ ಮಾಡಿ ಮಾತಾಡುವ ಒಂದು ಅಭ್ಯಾಸವನ್ನು ಮೈಗೂಡಿಸ್ಕೊಂಡಂಥ ಇದೇ DK Suresh ಬರ್ತಾ ಬರ್ತಾ ಬಹಳ ಸಂಯಮ, ಬಹಳ ಅರ್ಥಗರ್ಭಿತವಾಗಿ, ಬಹಳ ಸೂಚ್ಯವಾಗಿ, ರೂಕ್ಷವಾಗಿ ಮಾತಾಡುವಂಥ ಒಬ್ಬ ಮನುಷ್ಯ ಸೂಕ್ಷ್ಮವಾಗಿ ಸೂಚ್ಯವಾಗಿ ಮಾತಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಮಗೆ ಆಘಾತ ಆಗುತ್ತೆ. ಅಂಥ ಒಂದು ಪ್ರವೃತ್ತಿ DK Suresh ಅವರಲ್ಲಿ ಕಾಣ್ತಾ ಇದೆ. ಅವರು ಪ್ರತಿಯೊಂದು ಮಾತನ್ನು ಅಳೆದು ತೂಗಿ ಮತ್ತೆ ಅದು ಯಾರಿಗೆ ಮುಟ್ಟಬೇಕೋ ತಟ್ಟಬೇಕೋ ಆ ರೀತಿಯಲ್ಲಿ ಮಾತಾಡ್ತಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅದಕ್ಕೆ ಭಾಳ ಚೆನ್ನಾಗಿ ಹೇಳಿದ್ರು ಅವರು, ಅದನ್ನು ನೀವು ಕೇಳಿಸ್ಕೋಬೋದು. ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅದು ಸರಿ. ಅಂದರೆ ಅಕ್ಟೋಬರ್ ನವೆಂಬರ್ ಅಥವಾ ಏನು ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ಅವರ ಪಕ್ಷದವರೇ ರಾಜಣ್ಣ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ರಾಜಣ್ಣ ಅಂತೂ ಭಾಳ ಖಚಿತವಾಗಿ ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ಅನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆಲ್ಲವೂ ಖಚಿತವಾಗಿದೆ. ಈ ಸಿದ್ದರಾಮಯ್ಯನವರಿಗೆ ಆತಂಕ ಕಾಡಿದೆ, ಸಿದ್ದರಾಮಯ್ಯನವರಿಗೆ ಕುರ್ಚಿ ಕುಸಿತದ ಭಯ ಕಾಡ್ತಾ ಇದೆ. ಆದ್ದರಿಂದಲೇ ಅವರು ಸಂಖ್ಯಾಬಲವನ್ನು ಎದುರಿಡ್ತಾರೆ, ಕುರ್ಚಿ ಖಾಲಿ ಇಲ್ಲ ಅಂತಾರೆ, ಅಥವಾ ಮುಖ್ಯಮಂತ್ರಿ ಒಂದು ಪದವಿಯ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ ಅಂತಾರೆ. ನಾನೇ 5 ವರ್ಷ ಮುಖ್ಯಮಂತ್ರಿ. ಯಡಿಯೂರಪ್ಪನವರು ಇದನ್ನೇ ಹೇಳಿದರು. ಪ್ರತಿ ಸಾರಿ ಮುಖ್ಯಮಂತ್ರಿ ಪದವಿಗೆ ಬಂದಂಥವರು ಹೈಕಮಾಂಡಿನ ನೆರಳಲ್ಲಿ ಆ ಪದವಿಗೆ ಕುತ್ತು ಬಂದಾಗ ಮೊದಲಾಡುವ ಮಾತೇ ಇದು. ಯಾವುದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ನಂಬರ್ 1. ನಂಬರ್ 2, ಅಧಿಕಾರದ ಹಸ್ತಾಂತರದ ಪ್ರಶ್ನೆ ಚರ್ಚೆಯಲ್ಲಿಲ್ಲ, ನಾನೇ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿರ್ತೇನೆ. ಯಡಿಯೂರಪ್ಪನವರು ಇಳಿಯುವ ಮೊದಲು ಇದೇ ಮಾತನ್ನು ಹೇಳಿದರು. ಹಾಗಾಗಿ ರಾಜಕೀಯವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಪ್ರತಿ ಮಾತಿನ ಹಿಂದೆ ಇರುವ ಮರ್ಮ ಅರ್ಥ ಆಗ್ತಾ ಹೋಗುತ್ತೆ. ಇದರ ಒಟ್ಟಾರೆ ಇವತ್ತಿನ ವರ್ತಮಾನದ ಈ ಹೊತ್ತಿನಲ್ಲಿ ಇವತ್ತು DK Shivakumar ದೆಹಲಿಗೆ ಹೋಗಿದ್ದಾರೆ, ಇಲ್ಲಿ ಸಿದ್ದರಾಮಯ್ಯನವರು ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಮತ್ತೆ ಅವರ ಇಡೀಯದಾದ ಗುಂಪುಗಾರಿಕೆ ಒಂದು ಉತ್ತುಂಗಕ್ಕೆ, ಅತಿರೇಕದ ಔನ್ನತ್ಯಕ್ಕೆ ಹೋಗಿ ಮುಟ್ಟಿದಂಥ ಈ ಹೊತ್ತಲ್ಲಿ DK Shivakumar ಅವರ ಮೌನ ಹೆಚ್ಚು ಅರ್ಥಗರ್ಭಿತವಾಗಿದೆ. ಅವರು ಮುಖ್ಯಮಂತ್ರಿ ಆಗುವುದು ಖಚಿತ ಅಂತ ಅನಿಸ್ತಾ ಇದೆ.
ಸಿದ್ದರಾಮಯ್ಯನವರು ಆ ಪದವಿಯಿಂದ ಇಳಿಯುವುದು 90%ಕ್ಕೂ ಹೆಚ್ಚು ಭಾಗ ಅದು ನಿಶ್ಚಿತ ಅಂತಲೂ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಈ ಮಾತುಕತೆಗಳು, ಈ ಚರ್ಚೆ, DK Suresh ಅವರ ಮಾತು, ಅದರ ಸಂಯಮ, ಅದರ ಹಿಂದಿರುವ ಸಂಯಮ ಮತ್ತು ಅದರ ಹಿಂದಿರುವ ದೃಢತೆ, ಆ ಮಾತಿನ ಹಿಂದಿರುವ ದೃಢತೆ, ಮತ್ತು ಯಾವಾಗಲೂ ಅವರು ಮುಖ್ಯಮಂತ್ರಿಯವರ ಹೆಸರನ್ನಾಗಲಿ ಇತ್ಯಾದಿಯನ್ನಾಗಲಿ ತೆಗೆದು ಮಾತಾಡುವ ಅಭ್ಯಾಸ ಇಲ್ಲದೇ ಇದ್ದಂಥವರು ಇವತ್ತು ಮುಖ್ಯಮಂತ್ರಿಯವರ ಹೆಸರನ್ನು ತೆಗೆದೇ ಮಾತಾಡ್ತಾ ಇದ್ದಾರೆ. ಹಾಗಾಗಿ DK Shivakumar ಮತ್ತು DK ಸುರೇಶ್ಗೆ ಹೈಕಮಾಂಡಿನ ಬಲವಾದ ಬೆಂಬಲ ಇದೆ. ಇಲ್ಲಿ ಅಲ್ಲಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರ ಕುರ್ಚಿ. ಆದ್ರಿಂದಲೇ ಬಲ ಪ್ರದರ್ಶನ, ಆದ್ರಿಂದಲೇ ಬಾಯಿ ಪ್ರದರ್ಶನ, ಆದ್ರಿಂದಲೇ ಮಾತು ಮಾತಿಗೆ ಬೆಳೆದು ಮಾತನ್ನು ಸಮಾಜದ ಎದುರು ಇಟ್ಟು ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಎನ್ವೈರ್ಮೆಂಟಲ್ ಕ್ರಿಯೇಷನನ್ನು ಮಾಡಲಿಕ್ಕೆ ಹೊರಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ 100ಕ್ಕೆ 100% ಅಲ್ಲಾಡ್ತಾ ಇದೆ. DK ಶಿವಕುಮಾರರ ಪದಗ್ರಹಣಕ್ಕೆ ಕ್ಷಣಗಣನೆ ನಡೀತಾ ಇದೆ, ನೋ ಡೌಟ್ ಎಟ್ ಆಲ್. ಹಾಗಾಗಿ ರಾಜಕೀಯ ಅನ್ನೋದು ಎಷ್ಟೊತ್ತಿಗೂ ಯಾವುದೇ ರೀತಿಯಲ್ಲೂ ಬದಲಾವಣೆ ಆಗ್ಬೋದು. ಆದರೆ ಹೈಕಮಾಂಡಿನ ನಿರ್ದೇಶನದ ಮೇಲೆಯೇ ನಿಂತಿರುವಂಥ ಏಕೈಕ ಪಕ್ಷ ಏನೋ ಕಾಂಗ್ರೆಸ್ಸು. ಹಾಗಾಗಿ ಕಾಂಗ್ರೆಸ್ಸಿನ ಹೈಕಮಾಂಡಲ್ಲಿ ಶಿವಕುಮಾರ್ ಅವರಿಗೆ ಅಭಯ ಸಿಕ್ಕಿದೆ. ಅಹಿಂದ ನಾಯಕನನ್ನು ಸೆಂಟ್ರಲ್ಲಿಗೆ ಶಿಫ್ಟ್ ಮಾಡಿ ಇಲ್ಲಿ ಆ ಕುರ್ಚಿಯನ್ನು ಖಾಲಿ ಮಾಡಿಸುವಂಥ ಕೆಲಸ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಮುಂದಿನ ಅಪ್ಡೇಟ್ಗಾಗಿ ನೀವು ಕಾಯ್ತೀರಿ ಮತ್ತು ವಿಶೇಷವಾದಂಥ ಸುದ್ದಿಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ತೆ.